ತಗ್ಗಿ ಬಗ್ಗಿ ನಡಿಬೇಕು ಎಂಬ ಡಿಕೆಶಿ ಹೇಳಿಕೆಗೆ ಬಿಜೆಪಿ ಟೀಕೆಗಳ ಸುರಿಮಳೆ ಸುರಿಸಿದ್ದು, ಹಿಟ್ಲರ್ ಹೋಲುವಂತೆ ಪೋಸ್ಟರ್ ಅನ್ನ ಪೋಸ್ಟ್ ಮಾಡಿ ಕೌಂಟರ್ ನೀಡಿದೆ. ನನ್ನ ಮುಂದೆ ತಗ್ಗಿ ಬಗ್ಗಿ ನಡೆಯಬೇಕು ಎಂದು ಕಟ್ಟಾಜ್ಞೆ ಮಾಡಿರುವ ಅಡೋಲ್ಫ್ ಹಿಟಲ್ ಹಿಟ್ಲರ್ನ ಅಪವತಾರ ಆ ದಿನಗಳ ಡಿಕೆ ಶಿವಕುಮಾರ್ ಸಾಹೇಬ್ ಅಂತ ಪೋಸ್ಟ್ ಮಾಡಿದೆ. ಕನ್ನಡಿಗರು ಶಾಂತಿ ಪ್ರಿಯರು ಎಂದ ಮಾತ್ರಕ್ಕೆ ನಿಮ್ಮ ದರ್ಪ ದಬ್ಬಾಳಿಕೆಯನ್ನ ಸಹಿಸುವುದಿಲ್ಲ ಅಂತ ಕಮಲ ಪಾಳೆಯ ಟಾಂಗ್ ನೀಡಿದೆ. ಈಗಾಗಲೇ ತಗ್ಗಿ ಬಗ್ಗಿ ನಡಿಬೇಕು ಎಂಬ ಡಿಕೆಶಿ ಹೇಳಿಕೆಗೆ ಬಿಜೆಪಿ ಟೀಕೆಗಳ ಸುರಿಮಳೆಯನ್ನೇ ಸುರಿಸ್ತಾ ಇದೆ. ಹಿಟ್ಲರ್ ಹೋಲುವಂತೆ ಡಿಕೆಶಿ ಪೋಸ್ಟರ್ ಅನ್ನ ಪೋಸ್ಟ್ ಮಾಡಿ ಕೌಂಟರ್ ಕೊಟ್ಟಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಜಾಯ್ನ್ ಆಗಿದ್ದಾರೆ. ಮನೋಜ್, ಏನಿದು ಒಬ್ಬರ ಮೇಲೆ ಇನ್ನೊಬ್ರು ಟೀಕೆ ಪ್ರಹಾರಗಳನ್ನ ಮಾಡಿದ್ದಾರೆ. ಈಗ ಡಿಕೆಶಿ ಪೋಸ್ಟರ್ ಅನ್ನ ಪೋಸ್ಟ್ ಮಾಡುವ ಮುಖಾಂತರ ಒಂದು ಹಿಟ್ಲರ್ಗೆ ಹೋಲಿಸಿರುವಂತದ್ದು, ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ನಿನ್ನೆ ತಾನೇ ಇತ್ತೀಚೆಗೆ ಅಂತಂದ್ರೆ ಮೆಟ್ರೋ ಸ್ಟೇಷನ್ ಉದ್ಘಾಟನೆ ಯಾರೋ ತೇಜಸ್ವಿ ಸೂರ್ಯ ಅವರು ಕೂಡ ಸಿಕ್ಕಿರ್ತಾರೆ. ಆ ವೇಳೆಯಲ್ಲಿ ಯಾರೋ ಅಧಿಕಾರಿಗಳು ಕೂಡ ಏನಂತಂದ್ರೆ ಡಿ ಕೆ ಶಿವಕುಮಾರ್ ಏನಂದಿರ್ತಾರೆ ಅಂದ್ರೆ ರಚನಾ, ಹಿಟ್ಲರ್ ಹೋಲಿಕೆ ಯಾಕೆ ಅಂತಂದ್ರೆ ಅವರು ನನ್ನ ಮುಂದೆ ತಗ್ಗಿ ಬಗ್ಗಿ ನಡಿಬೇಕು ನೀವು ಅಧಿಕಾರಿಗಳು ಅಂತ ಕೂಡ ಒಬ್ಬರ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಇದನ್ನ ಖಂಡಿಸಿ ಬಿಜೆಪಿ ಅವರು ಏನ್ ಮಾಡಿರ್ತಾರೆ ಅಂತಂದ್ರೆ ಎಕ್ಸ್ ಖಾತೆಯಲ್ಲಿ ಹಿಟ್ಲರ್ ಡಿ ಕೆ ಸಿ ಹಿಟ್ಲರ್ ಅಂತ ಕೂಡ ಅವ್ರದ ಡಿ ಕೆ ಸಿ ಏನಂತಂದ್ರೆ ಹಿಟ್ಲರ್ಗೆ ಹೋಲುವಂತೆ ಅವರ ಫೋಟೋವನ್ನ ಎಡಿಟ್ ಮಾಡಿ ಕೂಡ ತಮ್ಮ ಖಾತೆಯಲ್ಲಿ ಕೂಡ ಪೋಸ್ಟ್ ಮಾಡ್ತಿದ್ರೆ. ಯಾಕೆ ಅಂತಂದ್ರೆ ಇನ್ನು ಕೆಲವು ಏನಂತಂದ್ರೆ ವಾಗ್ದಾನ ಅಂತಂದ್ರೆ ಇವರು ಕೊತ್ವಾಲ್ ಶಿಷ್ಯ. ಆಗಿನ ಕಾಲದಲ್ಲಿ ಅಂತಂದ್ರೆ ನಿಮ್ಮ ಆ ದಿನಗಳ ಕೊತ್ವಾಲ್ ಜೊತೆ ಇದ್ದ ದರ್ಬಾರೇ ಬೇರೆ. ಇದೀಗ ನಮ್ಮ ಕರ್ನಾಟಕದಲ್ಲಿ ಶಾಂತಿ ಪ್ರಿಯ ಇದ್ದಾರೆ ಅಂತ ಕೂಡ ನೀವು ಈ ತರ ದಬ್ಬಾಳಿಕೆ ನಡೆಸೋಗಿಲ್ಲ ಅಂತ ಕೂಡ ಬಿಜೆಪಿಗರು ಏನಂದ್ರೆ ನಿಟ್ಟೆಗರು ಕೂಡ ಇವರ ತಲೆ ಬಿಸಿಯಾಗಿ ಎಲ್ಲೆಲ್ಲೂ ಕೂಡ ಈ ತರ ವಾಗ್ದಾನ ನಡೆಸ್ತಾರೆ ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ಏನು ಕನ್ನಡಿಗರು ಶಾಂತಿ ಪ್ರಿಯರು ಅಂದ ಮಾತ್ರಕ್ಕೆ ನಿಮ್ಮ ದರ್ಪ ದಬ್ಬಾಳಿಕೆಯನ್ನ ಸಹಿಸೋದಿಲ್ಲ, ನಿಮ್ಮ ದಿನಗಳ ಕೊತ್ವಾಲ್ ದರ್ಬಾರ್ ಸೀಮಿತ, ಇಂದಿಗಲ್ಲ ಅನ್ನೋ ಒಂದು ಲೈನ್ಸ್ ಗಳನ್ನ ಬರೆಯೋ ಮುಖಾಂತರ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸೊ ನಾವು ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದೀವಿ. ಒಂದು ಕಡೆ ಅವ್ರು ಮಾಡಿರುವಂತಹ ಅಂದ್ರೆ ಬಿಜೆಪಿ ಮಾಡಿರುವಂತಹ ಪೋಸ್ಟ್, ಮತ್ತೊಂದು ಕಡೆ ಅಂದ್ರೆ ಹಿಟ್ಲರ್ಗೆ ಹೋಲುವಂತಹ ಡಿ ಕೆ ಶಿವಕುಮಾರ್ ಅವರ ಭಾವಚಿತ್ರ, ಎರಡನ್ನು ಪೋಸ್ಟ್ ಮಾಡುವ ಮುಖಾಂತರ ಎಲ್ಲೋ ಒಂದು ಕಡೆ ಡಿ ಕೆ she ಅವರನ್ನ ಹಿಟ್ಲರ್ಗೆ ಹೋಲಿಸಿದ್ದಾರೆ. ಜೊತೆಗೆ ಒಂದಷ್ಟು ವಿಚಾರಗಳನ್ನು ಕೂಡ ಪೋಸ್ಟ್ ನಲ್ಲಿ ಬರೆದಿರುವಂತದ್ದು.